ಕುಂಭರಾಶಿ ಮೇ ತಿಂಗಳಲ್ಲಿ ಗುರುವಿನ ಅನುಕೂಲವನ್ನು ಪಡಿತಕ್ಕಂಥದ್ದು, ಪಂಚಮ ಗುರುವಿನ ಅನುಕೂಲ. ಅದು ಪದೇ ಪದೇ ಪಂಚಮ ಗುರು ಬರೋದಿಲ್ಲ. ಒಂಬತ್ತನೇ ಗುರು ಪಂಚಮ ಗುರು ಬಹಳ ವಿಶೇಷವಾಗಿರ್ತಕ್ಕಂತಹ ಜ್ಞಾನವನ್ನು ಕೊಡ್ತಕ್ಕಂಥದ್ದು, ಬಹಳ ವಿಶೇಷವಾಗಿರ್ತಕ್ಕಂಥ ದೈವ ಬಲ ಅಂತ. ದೈವ ಬಲ ಅಂದರೆ ಏನು? ಜನ ಅಂದ್ಕೊಂಡಿರ್ತಾರೆ, ಓ ಒಳ್ಳೆ ದುಡ್ಡು ಕಾಸು ಬರೋದು, ಸೈಟ್ ತಗೊಳ್ಳೋದು, ಮನೆ ತಗೊಳ್ಳೋದು, ಬೆಳ್ಳಿ ಬಂಗಾರ ತಗೊಳ್ಳೋದು, ಟ್ರಿಪ್ ಹೋಗೋದು, ಇದೆಲ್ಲ ಚೆನ್ನಾಗಿ ನಡೀತಾ ಇದ್ದರೆ ಗುರುಬಲ ಅಂತಂತ ಜನ ಅಂದ್ಕೊಂಡಿರ್ತಾರೆ. ಹೌದು, ಗುರುಬಲವೇ ಅದೆಲ್ಲ. ಆದರೆ ದೈವ ಬಲ ಅಂತಂತ ಅರ್ಥ ಅಲ್ಲ ಅದು. ದೈವ ಬಲ ಅಂತಂದರೆ ನಮ್ಮ ಮನಸ್ಸು, ನಮ್ಮ ಚಿತ್ತ ದೇವರ ಕಡೆಗೆ ಹೋಗಬೇಕು, ಅದು ದೈವ ಬಲ. ಅದರಿಂದ ವಿಶೇಷವಾಗಿರ್ತಕ್ಕಂತಹ ತೇಜಸ್ಸು, ಕಾಂತಿ, ಜ್ಞಾನ, ಜೀವನದಲ್ಲಿ ಜೀವನದ ಮೇಲೆ ಇರ್ತಕ್ಕಂತಹ ಉತ್ಸಾಹ ಅಥವಾ ನಂಬುಗೆ, ಒಬ್ಬರಿಗೆ ಉಪಕಾರವಾಗ್ತಕ್ಕಂತಹ ಕೆಲಸಗಳನ್ನು ಮಾಡೋದಕ್ಕೆ ಮನಸ್ಸು, ಇದೆಲ್ಲ ಬರ್ತಕ್ಕಂಥದ್ದು ಪಂಚಮದ ಶುಭಗ್ರಹನಿಂದ. ಪಂಚಮದಲ್ಲಿ ಗುರು ಬಂದಾಗ ಈ ರೀತಿಯ ದೈವಬಲ ಬರ್ತದೆ ಅಂತಂತ ತಿಳ್ಕೊಳ್ಬೇಕು. ಹಲವರಿಗೆ ಭಕ್ತಿ ಆಗ್ತಕ್ಕಂಥದ್ದು, ವಾಸವು ಬದಲಾಗ್ತಕ್ಕಂಥದ್ದು, ಗುರುವಿನ ದರ್ಶನವಾಗ್ತಕ್ಕಂಥದ್ದು, ಗುರುಗಳ ಸೇವೆ ದೊರಕ್ತಕ್ಕಂಥದ್ದು. ನಾವೇನೋ ಹೇಳ್ತೀವಿ ನೀವು ಹೋಗಿ ಗುರು ಸೇವೆ ಮಾಡಬೇಕು ಅಂತಂತ, ಆದರೆ ಬರೆದಿರ್ಬೇಕಲ್ಲ. ಪುರಂದರ ವಿಠಲನ ಭಜಿಸೋದು ನರಚಿತ್ತ, ದುರಿತವ ಕಳೆವುದು ಹರಿಚಿತ್ತವಯ್ಯ ಅಂತ. ನಾವು ಬಯಸ್ಬಿಟ್ರೆ ಸಾಲಲ್ಲ, ಅದು ಭಗವಂತನೂ ಅದಕ್ಕೆ ಕೂಡಬೇಕು, ಅದು ದೈವಯೋಗ ಅಂತಂತ. ಹಾಗಾಗಿ ದೇವರಲ್ಲಿ ಗುರುಗಳಲ್ಲಿ ಮನಸ್ಸಾಗ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂತಹ ಮಾಸ ಮೇ ತಿಂಗಳು ಕುಂಭರಾಶಿಯವರಿಗೆ. ಮನಸ್ಸಿಗೂ ಶಾಂತಿಯನ್ನು ಕೊಡ್ತಕ್ಕಂಥದ್ದು, ಏನೋ ಒಂದು ಸಮಾಧಾನವನ್ನು ಕೊಡ್ತಕ್ಕಂಥದ್ದನ್ನು ಕೂಡ ಪಡಿತೀರಿ ಮೇ ತಿಂಗಳಲ್ಲಿ. ಅದರ ಅಲ್ಪ ಸ್ವಲ್ಪ ಅನುಭವಗಳು ನಿಮಗೆ ಆದೀತು. ಮುಂದೆ ಅದರ ಅನುಭವ ನಿಮಗೆ ಆದಾಗ ನಮಗೆ ಹೇಳಿ. ಜನ್ಮ ರಾಹುವಿನ ಅನುಕೂಲವಿಲ್ಲ, ಷಷ್ಠದಲ್ಲಿ ನೀಚ ಶು ಕುಜನ ಸಂಚಾರ ಇರತಕ್ಕಂಥದ್ದು. ನೀವು ಕೂಡ ಸುಬ್ರಹ್ಮಣ್ಯ ದೇವರ ಘೃತಾಭಿಷೇಕ, ನಾಗದೇವರಿಗೆ ತುಪ್ಪದ ಅಭಿಷೇಕ ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಅದರ ಪ್ರಸಾದವನ್ನು ಆಗಾಗ ತಗೊಳ್ತಕ್ಕಂಥದ್ದು, ಪ್ರದಕ್ಷಿಣ ನಮಸ್ಕಾರ ಮಾಡ್ತಕ್ಕಂಥದ್ದು, ಮಂಗಳವಾರದಂದು ಬರೀ ಆ ಸುಬ್ರಹ್ಮಣ್ಯ ನಾಗದೇವರ ಪ್ರಸಾದ ಊಟವನ್ನು ಮಾತ್ರ ಮಾಡಿ ಒಪ್ಪತ್ತು ಮಾಡೋದು, ಇದೆಲ್ಲ ಮಾಡ್ತಾ ಹೋದಾಗ ತಪಸ್ಸಿದ್ಧಿ ಅಥವಾ ಆಂತರಿಕವಾಗಿರ್ತಕ್ಕಂತಹ ದೇವತಾ ಶಕ್ತಿ ಸಂಕಲ್ಪ ಸಿದ್ಧಿ ಆಗ್ತದೆ ಕುಂಭರಾಶಿಯವರಿಗೆ.